ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಇಂದಿನ ವಿಷಯ ಹಾಸನಾಂಬೆಯ ದೇವಾಲಯದ ಬಗ್ಗೆ ಆಗಿರುತ್ತೆ. ಅಂದರೆ ಯಾಕೆ ಹಾಸನಾಂಬೆ ದೇವಾಲಯವು ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಕೊಡುವುದು, ದೇವಾಲಯವನ್ನು ಯಾಕೆ ವರ್ಷಕ್ಕೊಂದು ಸಾರಿ ಮಾತ್ರ ಬಾಗಿಲು ತೆಗೆದು ಪೂಜಿಸಲಾಗುತ್ತೆ, ಹಾಗೆ ಹಾಸನಾಂಬೆಯ ದೇವಿಯ ಮುಂದೆ ಇರುವ ಕಲ್ಲಿನ ಮಹತ್ವವೇನು, ಹಾಗೆ ಅದರ ಇತಿಹಾಸವೇನು, ಆ ಕಲ್ಲು ಯಾವುದು, ಆ ಕಲ್ಲು ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತಿದೆಯೇ ಅನ್ನುವುದನ್ನು ಈ ನೋಡೋಣ. ಹಾಸನಾಂಬೆ ದೇವಾಲಯವು ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ಕೊಡುವ ದೇವಾಲಯವಾಗಿದೆ. ಅದಕ್ಕೂ ಮೊದಲು ಹಾಸನಾಂಬೆಯ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಸನಾಂಬೆ ದೇವಾಲಯವು ಕರ್ನಾಟಕದ ಹಾಸನ ಜಿಲ್ಲೆಯ ಹಾಸನ ನಗರದಲ್ಲಿದೆ. ಹಾಸನಾಂಬ ದೇವಾಲಯವು ಸಿಂಹಾಸನಪುರಿ ಎಂಬ ಪ್ರಾಚೀನ ಹೆಸರನ್ನು ಕೂಡ ಹೊಂದಿದೆ. ಈ ಪ್ರಾಂತ್ಯದಲ್ಲಿ ಸಪ್ತಮಾತೃಕೆ ದೇವತೆಗಳು ನೆಲೆಸುವುದರಿಂದ ಹಾಸನ ಎಂದು ಹೆಸರಾಯಿತು. ಇಲ್ಲಿ ನೆಲೆಸಿದ್ದ ದೇವಿಯನ್ನು ಹಾಸನಾಂಬೆ, ಹಾಸನದಮ್ಮ ಎಂದು ಕೂಡ ಕರೆಯಲಾಗುತ್ತದೆ. ದುಷ್ಟರ ಸಂಹಾರಕ್ಕಾಗಿ ಆದಿಶಕ್ತಿಯು ಬ್ರಹ್ಮನ ಶಕ್ತಿ ರೂಪವಾಗಿ ಬ್ರಾಹ್ಮಣಿಯಾಗಿ, ಹಾಗೆ ಈಶ್ವರ ಶಕ್ತಿ ರೂಪವಾಗಿ ಮಹೇಶ್ವರಿಯು, ಸುಬ್ರಹ್ಮಣ್ಯನ ಶಕ್ತಿ ರೂಪವಾಗಿ ಕೌಮಾರಿ, ವಿಷ್ಣು ಶಕ್ತಿಯಾಗಿ ವೈಷ್ಣವಿಯು, ಹಾಗೆ ವಾರಾಹಿ ಶಕ್ತಿಯಾಗಿ ವಾರಾಹಿಯು, ಇಂದ್ರನ ಶಕ್ತಿ ರೂಪವಾಗಿ ಇಂದ್ರಾಣಿಯು ಮತ್ತು ಸ್ವಯಂ ಚಾಮುಂಡಿ ರೂಪದಲ್ಲಿ ಅವತರಿಸಿ ದುಷ್ಟರನ್ನು ಸಂಹರಿಸಿ ಉತ್ತರ ಪ್ರದೇಶದ ವಾರಣಾಸಿ ಆದ ಕಾಶಿಯಿಂದ ಸಪ್ತಮಾತೃಕೆಯರು ಭೂಮಿಯಲ್ಲಿಯೇ ಶಾಶ್ವತವಾಗಿ ನೆಲೆಸಲು ಸೂಕ್ತವಾದ ಸ್ಥಳವನ್ನು ಹುಡುಕಲಾರಂಭಿಸಿ ಉತ್ತರ ಭಾರತವನ್ನೆಲ್ಲ ಹುಡುಕಿ ವಿಂಧ್ಯ ಪರ್ವತವನ್ನು ದಾಟಿ ದಕ್ಷಿಣ ಕಡೆಗೆ ಬಂದರು. ಇಲ್ಲಿ ಹಚ್ಚ ಹಸುರಿನ ಪ್ರಶಾಂತವಾದ ಸ್ಥಳದಲ್ಲಿ ನೆಲೆಸಲು ನಿರ್ಧರಿಸಿದರು. ಪರ್ವತವಲ್ಲದ, ನದಿ ದಡವಲ್ಲದ, ಕಣಿವೆಯಲ್ಲದ, ಮಲೆನಾಡು ಮತ್ತು ಬಯಲು ಸೀಮೆಯು ಕೂಡು ಸ್ಥಳವಾದ ಹಾಸನದಲ್ಲಿ ನೆಲೆಸಲು ನಿರ್ಧರಿಸಿದರು. ಈ ಸಪ್ತಮಾತೃಕೆಯರು ಹಾಸನದಲ್ಲಿಯೇ ನೆಲೆ ನಿಂತರು. ಚಾಮುಂಡಿ ದೇವಿಯ ಹಾಸನದ ಕೆಲವು ಕಿಲೋಮೀಟರ್ ದೂರದಲ್ಲಿರುವ ಕೆಂಚಮ್ಮನ ಹೊಸಕೋಟೆ ಎಂಬಲ್ಲಿ ನೆಲೆಸಿದರೆ, ದೇವಿಗೆರೆ ಎಂಬ ಕೊಳದಲ್ಲಿ ಇಂದ್ರಾಣಿ, ಕೌಮಾರಿ ವಾಹಿನಿ ದೇವಿಯರು ಜಲವಾಸಿಗಳಾಗಿ ಕೊಳದ ಸ್ಥಳದಲ್ಲಿ ನೆಲೆಸಿದರು. ಇನ್ನು ಮಾಹೇಶ್ವರಿ ದೇವಿಯ ತನ್ನ ಎಡಬಲದಲ್ಲಿ ಬ್ರಾಹ್ಮಿ ಮತ್ತು ವೈಷ್ಣವಿ ದೇವಿಯರೊಟ್ಟಿಗೆ ಈಗಿನ ಹಾಸನಾಂಬ ದೇವಿ ಇರುವ ಸ್ಥಳದಲ್ಲಿ ಬುದ್ಧ ಮತ್ತು ಶಿಲಾರೂಪದಲ್ಲಿ ನೆಲೆ ನಿಂತರು ಎಂದು ಪುರಾಣ ಹೇಳುತ್ತದೆ. ಇನ್ನು ಹಾಸನಾಂಬ ದೇವಿಗೆ ದೇವಾಲಯವನ್ನು ಕಟ್ಟಿಸಿದವರು ಯಾರು? ವರ್ಷಕ್ಕೊಮ್ಮೆ ಮಾತ್ರ ಹಾಸನಾಂಬೆ ದೇವಾಲಯ ತೆರೆಯಲು ಕಾರಣವಾದರು ಏನು, ಯಾಕೆ ಎಂಬ ವಿಷಯಗಳನ್ನು ತಿಳಿದುಕೊಳ್ಳೋಣ. ಹಾಸನ ಚೋಳರ ಪ್ರಾಂತ್ಯಕ್ಕೆ ಒಳಪಟ್ಟ ಪ್ರಾಂತ್ಯವಾಗಿತ್ತು. ನಂತರ ಗಂಗರ ಆಳ್ವಿಕೆಗೆ ಒಳಪಟ್ಟಿತು. ಅದಾದ ಮೇಲೆ ಪ್ರಬುದ್ಧಕ್ಕೆ ಬಂದ ಹೊಯ್ಸಳರ ಆಳ್ವಿಕೆಗೆ ಸೇರಿಕೊಂಡಿತು.
ಹೊಯ್ಸಳರ ಪ್ರಾದೇಶಿಕ ನಾಯಕರಾದ ಸಂಜೀವ ಕೃಷ್ಣಪ್ಪ ನಾಯಕ ಈ ಪ್ರಾಂತ್ಯವನ್ನು ನೋಡಿಕೊಳ್ಳುತ್ತಿದ್ದರು. ಈ ಸಂಜೀವ ಕೃಷ್ಣಪ್ಪ ನಾಯಕರು ಪ್ರಯಾಣ ಹೊರಟಿದ್ದ ವೇಳೆ ಮೊಲವೊಂದು ಅಡ್ಡ ಬಂತು. ಆ ಮೊಲವು ಆ ಪ್ರಾಂತ್ಯದ ಒಳಗೆ ಓಡಿಹೋಯಿತು. ಇದನ್ನು ಕಂಡ ಸಂಜೀವ ಕೃಷ್ಣಪ್ಪ ನಾಯಕರು ಇದನ್ನು ಅಪಶಕುನವೆಂದು ಭಾವಿಸಿ ಕೃಷ್ಣಪ್ಪ ನಾಯಕರು ಪ್ರಯಾಣವನ್ನೇ ನಿಲ್ಲಿಸಿದರು. ಬಹಳಷ್ಟು ಖಿನ್ನತೆಗೆ ಒಳಗಾದರು. ಕೊನೆಗೆ ಹಾಸನ ನಗರವನ್ನೇ ಬಿಡುವ ನಿರ್ಧಾರ ಮಾಡಿದರು. ಆದರೆ ಆ ದಿನ ರಾತ್ರಿ ಸಂಜೀವ ಕೃಷ್ಣಪ್ಪ ನಾಯಕರಿಗೆ ಆದಿಶಕ್ತಿ ಹಾಸನಾಂಬೆ ದೇವಿಯು ಕಾಣಿಸಿಕೊಂಡು, ಮಗು ಚಿಂತಿಸಬೇಡ, ಈ ನಗರದಲ್ಲಿ ನಾನು ಹುತ್ತದ ರೂಪದಲ್ಲಿ ನೆಲೆಸಿದ್ದೇನೆ. ನನಗೆ ಗುಡಿಯೊಂದನ್ನು ಕಟ್ಟಿಸಿ ಆರಾಧಿಸು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ತಿಳಿಸಿದಳು ಹಾಸನಾಂಬೆ ದೇವಿ. ತಕ್ಷಣ ಎಚ್ಚರಗೊಂಡ ಸಂಜೀವ ಕೃಷ್ಣಪ್ಪ ನಾಯಕನು ದೇವಿ ತಿಳಿಸಿದ ಸ್ಥಳಕ್ಕೆ ಹೋಗಿ ಅಲ್ಲಿ ನಮಸ್ಕರಿಸಿ ಪುಟ್ಟದಾದ ಗುಡಿಯೊಂದನ್ನು ಕಟ್ಟಿಸಿ ಆರಾಧಿಸಿದನು. ಹೀಗೆ ಸಂಜೀವ ಕೃಷ್ಣಪ್ಪ ನಾಯಕ ಕಟ್ಟಿಸಿದ ಗುಡಿಯೇ ನಾವೆಲ್ಲರೂ ಕಾಣಬಹುದಾದ ಹಾಸನಾಂಬೆ ಸನ್ನಿಧಿಯಾಗಿದೆ. ಅದಾದ ಮೇಲೆ ದೇವಾಲಯದ ರಾಜಗೋಪುರ, ದೇವಾಲಯದ ಪ್ರಾಂಗಣಗಳನ್ನು ನಿರ್ಮಿಸಲಾಯಿತು. ಹಾಸನಾಂಬ ದೇವಾಲಯವು ವರ್ಷಕ್ಕೊಮ್ಮೆ ಮಾತ್ರ ಬಾಗಿಲು ತೆಗೆಯುವುದು ಯಾಕೆ ಎಂಬ ಪ್ರಶ್ನೆಗೆ ದಾಖಲೆಗಳ ಉತ್ತರವಿಲ್ಲ. ಆದರೆ ಅಲ್ಲಿನ ಊರಿನ ಜನರ ಅಭಿಪ್ರಾಯ ಮತ್ತು ಎಲ್ಲರೂ ಹೇಳಿಕೊಂಡು ಬರಲಾಗಿರುವ ಒಂದು ಅಂಶವನ್ನು ಇಲ್ಲಿ ನಾವು ನಂಬಲೇಬೇಕು. ಹಾಸನವು ಕೃಷಿಗೆ ಪ್ರಧಾನವಾಗಿತ್ತು. ಹಾಸನದಲ್ಲಿ ಹೆಚ್ಚಾಗಿ ಮೆಣಸಿನಕಾಯಿಯನ್ನು ಬೆಳೆಯಲಾಗುತ್ತಿತ್ತು. ಕೃಷಿಗೆ ಪ್ರಧಾನವಾದ ಊರಾಗಿದ್ದರಿಂದ ಇಲ್ಲಿ ಮೆಣಸಿನಕಾಯಿಯನ್ನು ಒಣಗಿಸುವುದು, ಕುಟ್ಟುವುದು ಸಾಮಾನ್ಯವಾಗಿತ್ತು. ಇದರಿಂದ ಉಂಟಾದ ಧೂಳು, ಮೆಣಸಿನಕಾಯಿ ಘಾಟು, ಮೆಣಸಿನಕಾಯಿ ಪುಡಿಯು ಗಾಳಿಯಲ್ಲಿ ಸೇರಿ ಹಾಸನಾಂಬೆಯ ದೇವಾಲಯಕ್ಕೆ ಹೋಗುತ್ತಿತ್ತು. ಇದರೊಂದಿಗೆ ದೇವಿಗೂ ಮತ್ತು ಜನರ ಮಧ್ಯೆ ಒಂದು ಒಪ್ಪಂದವಾಯಿತು. ಅದೇನೆಂದರೆ ವರ್ಷಪೂರ್ತಿ ದೇವಾಲಯದ ಬಾಗಿಲು ಮುಚ್ಚುವುದು, ಹಾಗೆ ಕೃಷಿ ಕೆಲಸಗಳು ಕಡಿಮೆ ಇರುವಂತಹ ಸಮಯದಲ್ಲಿ ಮಾತ್ರ, ಅಂದರೆ ಆಶ್ವೀಜ ಮಾಸದ ಹುಣ್ಣಿಮೆಯ ನಂತರ ಬರುವ ಗುರುವಾರದಂದು ದೇವಾಲಯದ ಬಾಗಿಲು ತೆಗೆಯುವುದು. ಅದಾದ ನಂತರ ದೀಪಾವಳಿಯ ಅಂದರೆ ಬಲಿಪಾಡ್ಯಮಿಯ ಮಾರನೇ ದಿನ ಯಥಾಪ್ರಕಾರ ದೇವಾಲಯದ ಬಾಗಿಲನ್ನು ಮುಚ್ಚುವುದು. ಆಶ್ವೀಜ ಮಾಸದ ಅವಧಿಯಲ್ಲಿ ನನ್ನನ್ನು ಪೂಜಿಸಿ ಆರಾಧಿಸಿ ಎಂದು ದೇವಿ ಹೇಳಿದಳು. ಅದರಂತೆ ಜನರು ಕೂಡ ಈ ದಿನಗಳಲ್ಲಿ ಮಾತ್ರ ಭಕ್ತಿಯಿಂದ ಜನರು ಹಾಸನಾಂಬೆಯನ್ನು ಪೂಜಿಸುತ್ತಾರೆ, ಆರಾಧಿಸುತ್ತಾರೆ. ಹಾಗೆ ಆ ದಿನಗಳಲ್ಲಿ ಹಾಸನದಲ್ಲಿ ಒಗ್ಗರಣೆ ಘಾಟುಗಳನ್ನು ಮಾಡದೇ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ ಆರಾಧಿಸುತ್ತಾರೆ. ಇಂದಿಗೂ ಕೂಡ ಅದೇ ರೀತಿಯ ಸಾಂಪ್ರದಾಯಿಕ ಆಚರಣೆ ಮುಂದುವರೆದಿದೆ. ಆದ್ದರಿಂದ ವರ್ಷದಲ್ಲಿ ಕೆಲವು ದಿನಗಳು ಮಾತ್ರ ಹಾಸನಾಂಬೆಯ ದರ್ಶನ ಭಾಗ್ಯ ದೊರೆಯುತ್ತದೆ. ಈ ರೀತಿ ಬಂದ ಜನಗಳ ನಂಬಿಕೆಯನ್ನು ಇದುವರೆಗೂ ನಂಬಲಾಗಿದೆ. ಹಾಸನಾಂಬೆಯ ದೇವಾಲಯದಲ್ಲಿ ದೀಪಗಳನ್ನು ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ ಬಾಗಿಲುಗಳನ್ನು ಮುಚ್ಚಲಾಗುತ್ತದೆ. ಮುಂದಿನ ವರ್ಷ ಬಾಗಿಲು ತೆಗೆದಾಗ ದೇವಿಯ ಸನ್ನಿಧಿಯಲ್ಲಿ ಹಚ್ಚಿದ ದೀಪವೂ ಉರಿಯುತ್ತಿರುತ್ತದೆ, ಹಾಗೆ ಹೂಗಳು ಕೂಡ ಬಾಡದೆ ಹಾಗೇ ಇರುತ್ತವೆ ಎಂಬ ಪವಾಡ ಮಾತುಗಳು ಹಾಸನಾಂಬೆಯ ಸನ್ನಿಧಿಯಲ್ಲಿ ಕೇಳಿಬರುತ್ತವೆ. ಇನ್ನು ಹಾಸನಾಂಬ ದೇವಾಲಯದಲ್ಲಿರುವ ಕಲ್ಲು ಚಲಿಸುತ್ತಿದೆಯಾ, ಅದು ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತದೆಯಾ ಎಂದು ನೋಡೋಣ. ಅತ್ತೆಯ ಕಾಟದಿಂದ ಪರಿತಪಿಸುತ್ತಿದ್ದ ಸೊಸೆಯೊಬ್ಬಳು ದೇವಿಯ ದರ್ಶನವನ್ನು ಮಾಡಿ ಸದಾಕಾಲ ಪೂಜಿಸುತ್ತಿದ್ದಳು. ಅವಳ ಭಕ್ತಿಗೆ ಮೆಚ್ಚಿದ ಹಾಸನಾಂಬೆಯು ಅವಳೊಂದಿಗೆ ಸದಾಕಾಲ ಮಾತನಾಡುತ್ತಿದ್ದಳು. ಮನೆಯ ಕೆಲಸವನ್ನು ಮಾಡದೆ ಕಾಲಹರಣ ಮಾಡುತ್ತಿದ್ದಾಳೆ ಎಂದು ಸೊಸೆಯನ್ನ ಹುಡುಕಿಕೊಂಡ ಬಂದ ಅತ್ತೆಯು ದೇವಾಲಯದಲ್ಲಿದ್ದ ಸೊಸೆಯನ್ನು ಕಂಡು ಕೋಪಗೊಂಡಳು. ಅಲ್ಲಿಯೇ ಇದ್ದ ಗಂಧದ ಬಟ್ಟಲನ್ನು ತೆಗೆದುಕೊಂಡು ತಲೆಗೆ ಹೊಡೆದಳು. ನೋವಿನಿಂದ ಸೊಸೆಯು ಅಮ್ಮಾ ಹಾಸನಾಂಬೆ ಎಂದು ಕೂಗಿದಳು. ತಕ್ಷಣವೇ ಪ್ರತ್ಯಕ್ಷಳಾದ ಹಾಸನಾಂಬೆಯು ಈ ಇಹದ ಜೀವನದ ಜಂಜಾಟದಿಂದ ಮುಕ್ತಳಾಗು, ನೀನು ಕಲ್ಲಾಗಿ ಸದಾ ನನ್ನ ಮುಂದೆಯೇ ಇರು ಎಂದು ಆಶೀರ್ವದಿಸಿದಳು. ತಕ್ಷಣವೇ ಕಲ್ಲಾದ ಆ ಸೊಸೆ ಈಗಲೂ ಹಾಸನಾಂಬೆಯ ದೇವಿಯ ಮುಂದೆ ಕಲ್ಲಿನ ರೂಪದಲ್ಲಿ ಇದ್ದಾಳೆ ಎಂದು ಹೇಳಲಾಗುತ್ತದೆ. ಈ ಕಲ್ಲೇ ಕಲಿಯುಗದ ಅಂತ್ಯವನ್ನು ಸೂಚಿಸುತ್ತಿರುವುದು ಎನ್ನಲಾಗಿದೆ. ಈ ಕಲ್ಲು ಪ್ರತಿ ವರ್ಷವೂ ಭತ್ತದ ಕಾಳಿನ ಮೊನೆಯಷ್ಟು ದೇವಿಯ ಬಳಿಗೆ ಚಲಿಸುತ್ತಾ ಬರುತ್ತದೆಯಂತೆ. ಇದು ಹಾಸನಾಂಬೆಯ ವಿಗ್ರಹವನ್ನು ಎಂದು ಮುಟ್ಟುತ್ತದೆಯೋ ಆಗ ಭೀಕರ ಮಹಾಪ್ರಳಯದೊಂದಿಗೆ ಪ್ರಕೃತಿ ವಿಕೋಪಗೊಳ್ಳುತ್ತದೆಯಂತೆ, ಕಲಿಯುಗದ ಅಂತ್ಯವಾಗುತ್ತದೆ ಎಂದು ಹೇಳಲಾಗಿದೆ ಎನ್ನುವ ಪ್ರತೀತಿ ಕೂಡ ಇದೆ. ಇನ್ನು ಹಾಸನಾಂಬೆ ಎಂದು ಹೆಸರು ಬಂದಿದ್ದು ಹಸನ್ಮುಖಳಾದ ನಗುಮುಖದ ತಾಯಿಯಾದ ಇಡೀ ಬ್ರಹ್ಮಾಂಡದ ಸೃಷ್ಟಿಯಾಗಿದ್ದ ಆದಿಶಕ್ತಿಯು ಮುಗುಳ್ನಗೆಯಿಂದ ಅವಳನ್ನು ಕೂಷ್ಮಾಂಡದೇವಿ ಎನ್ನಲಾಗುತ್ತಿತ್ತು. ಉತ್ತರ ಪ್ರದೇಶದ ಘಟಂಪುರದ ಕೂಷ್ಮಾಂಡ ದೇವಿಯ ವಿಗ್ರಹವು ಮೂರ್ತಿಯಾಗಿದೆ, ಹಾಗೆ ಕಲ್ಲಿನ ರೂಪದಲ್ಲಿದೆ. ಹಾಸನದ ಹಾಸನಾಂಬೆ ದೇವರ ವಿಗ್ರಹವೂ ಕೂಡ ಕಲ್ಲಿನ ರೂಪದಲ್ಲಿದೆ. ಹಾಸನಾಂಬೆಯೂ ಕೂಡ ಉತ್ತರ ಪ್ರದೇಶದಿಂದ ಬಂದು ನೆಲೆಸಿರುವುದನ್ನು ಇಲ್ಲಿನ ಪ್ರತೀತಿ ಹೇಳುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮತ್ತು ಇಂದಿನ ವಿಡಿಯೋವನ್ನು ಮುಗಿಸಿ ಮತ್ತೊಂದು ವಿಡಿಯೋ ಜೊತೆ ಬರುತ್ತೇನೆ ಅಂತ ಹೇಳುತ್ತಾ ಧನ್ಯವಾದಗಳು.